ಅವ್ರ ಜೊತೆಗೆ ಇಡೀ ನಮ್ಮ ಒ ಬಿ ಸಿ ಸಮಾಜ ಆಗಿರ್ಬೋದು, ದಲಿತರಾಗಿರ್ಬೋದು, ಮೈನಾರಿಟೀಸ್ ಆಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ನಾವು ಇಡೀ ರಾಜ್ಯದಲ್ಲಿ ನಾವು ಅವ್ರ ಜೊತೆಗಿದ್ದೀವಿ. ಅದು ಗೌರ್ಮೆಂಟ್ ಜಾಗ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಇಲ್ಲ ದೇವಸ್ಥಾನದ ಆವರಣಗಳಾಗಿರ್ಬೋದು, ಸ್ಕೂಲ್ ಮೈದಾನಗಳಾಗಿರ್ಬೋದು, ಅಲ್ಲಿ ಶಾಖೆಗಳು ಮಾಡ್ತಕ್ಕಂಥದ್ದು ಎಷ್ಟೋ ಸರಿ. ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಫಸ್ಟ್ ಟೈಮ್ ಅವ್ರು ಬ್ಯಾನ್ ಮಾಡಿದ್ದಾರೆ. ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ನೀವು ಈ ಆರ್ಗನೈಸೇಷನ್ನು ರಿಜಿಸ್ಟರ್ ಮಾಡಬೇಕಾಗಿತ್ತು. ಇತ್ತೀಚೆಗೆ ಎಲೆಕ್ಟ್ರಾನಿಕ್ಸ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಲ್ಲಿ ನಮ್ಮ ರಾಜ್ಯದ ಮಂತ್ರಿಗಳಾದ ಶ್ರೀ ಪ್ರಿಯಾಂಕ್ ಖರ್ಗೆ ಬಗ್ಗೆ ಸಾಕಷ್ಟು ಟೀಕೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಮತ್ತು ಬೇರೆ ಕಡೆಯಿಂದ ಬೆದರಿಕೆ ಹಾಕ್ತಕ್ಕಂಥ, ಟೆಲಿಫೋನ್ ಮೊಬೈಲ್ನಲ್ಲಿ ಕಾಲ್ಸ್ ಬರ್ತಕ್ಕಂಥದ್ದು, ಮತ್ತು ಇದನ್ನು ನೋಡಿದಾಗ ಒಂಥರ ಫ್ರೀಡಮ್ ಆಫ್ ಸ್ಪೀಚು ನಮ್ಮ ರಾಷ್ಟ್ರದಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಅನುಮಾನ ಬರೋದು ಶುರುವಾಗಿದೆ. ಕಾರಣ, ಒಬ್ಬ ವ್ಯಕ್ತಿ, ಒಬ್ಬ ರಾಜ್ಯದ ಸಚಿವ, ಅವ್ರದ್ದು ಒಂದು ಅಭಿಪ್ರಾಯ ಒಂದು ಕೊಟ್ಟರೆ ಅದರ ಮೇಲೆ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಆಗಬೇಕು. ಅದು ಬಿಟ್ಟು ಈ ರೀತಿ ಬೆದರಿಕೆ ಹಾಕ್ತಕ್ಕಂಥದ್ದು, ಈ ರೀತಿ ಮಾತನಾಡ್ತಕ್ಕಂಥದ್ದು ಅದು ಸರಿಯಿಲ್ಲ. ಇದು ಸಬ್ಜೆಕ್ಟ್ ಬಂದು ಇದು ಕೇವಲ ಈಗ ಬಂದಿರತಕ್ಕಂಥ ಸಬ್ಜೆಕ್ಟ್ ಅಲ್ಲ. ಅದು ಆರ್ ಎಸ್ ಎಸ್ನ ಬ್ಯಾನ್ ಮಾಡಿರ್ತಕ್ಕಂಥದ್ದು ಹಲವಾರು ಸತಿ ಬ್ಯಾನ್ ಆಗಿದೆ. ರಾಷ್ಟ್ರದಲ್ಲಿ ನಮ್ಮ ಸ್ವತಂತ್ರ ಬಂದ ಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಫಸ್ಟ್ ಟೈಮ್ ಅವ್ರು ಬ್ಯಾನ್ ಮಾಡಿದ್ದಾರೆ. ನಂತರ ಎಮರ್ಜೆನ್ಸಿ ಕಾಲದಲ್ಲಿ ಬ್ಯಾನ್ ಆಗಿದೆ. ನಂತರ ಬಾಬ್ರಿ ಮಸ್ಜಿದ್ದು ಆ ಸಂದರ್ಭದಲ್ಲೂ ಸಹ ಆರ್ ಎಸ್ ಎಸ್ನವ್ರನ್ನ ಬ್ಯಾನ್ ಮಾಡಿದ್ದಾರೆ. ಮತ್ತು ಆರ್ ಎಸ್ ಎಸ್ ಚಟುವಟಿಕೆ ಚಟುವಟಿಕೆಗಳ ಬಗ್ಗೆನೂ ಸಹ ಸಾಕಷ್ಟು ಜನಗಳ ಬಗ್ಗೆ ಒಂಥರ ಸಮಾಧಾನ ಇಲ್ಲ. ಕಾರಣ, ಅವರು ಯಾವುದೇ ಪರ್ಮಿಷನ್ ಕೇಳದೆ, ಯಾವುದೇ ಒಂದು ಎಲ್ಲಿ ಜಾಗ ಸಿಗ್ತದೆ, ಅದು ಗೌರ್ಮೆಂಟ್ ಜಾಗ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಇಲ್ಲ ದೇವಸ್ಥಾನದ ಆವರಣಗಳಾಗಿರ್ಬೋದು, ಸ್ಕೂಲ್ ಮೈದಾನಗಳಾಗಿರ್ಬೋದು, ಅಲ್ಲಿ ಶಾಖೆಗಳು ಮಾಡ್ತಕ್ಕಂಥದ್ದು ಎಷ್ಟೋ ಸರಿ. ಅದು ಅದರ ಬಗ್ಗೆನೂ ಚರ್ಚೆ ಆಗಬೇಕು. ಈಗ ನಾವು ತಮಿಳ್ನಾಡಲ್ಲಿ ನೋಡಿದ್ದೇವೆ. ತಮಿಳ್ನಾಡಲ್ಲಿ ತಮಿಳ್ನಾಡು ಸರ್ಕಾರ ಆದೇಶನೇ ಕೊಟ್ಟಿದ್ದಾರೆ, ಈ ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ ನೀವು ಯಾವುದೇ ರೀತಿಯ ಸರ್ಕಾರಿ I mean ground, play ground use ಮಾಡಬಾರ್ದು, ಆಟದ ಮೈದಾನ ಯೂಸ್ ಮಾಡಬಾರ್ದು ಅಂಥೇಳಿ ಅವರು ಅದರ ಜೊತೆಯಲ್ಲಿ ದೇವಸ್ಥಾನ ಆವರಣದಲ್ಲೂ ಸಹ ನೀವು ಮಾಡಬಾರ್ದು ಅಂಥೇಳಿ ಅದೇ ಲಿಖಿತ ಮೂಲಕವಾಗಿ ಆದೇಶವನ್ನು ಕೊಟ್ಟಿದ್ದಾರೆ. ಆ ಆದೇಶ ಈಗಾಗಲೂ ಜಾರಿಯಲ್ಲಿದೆ. ಸೊ ಇದರ ಬಗ್ಗೆ ಮಾತನಾಡಿದರೂ ಈ ರೀತಿ ಒಂಥರ ಒಂದು ಕ್ಯಾಂಪೇನ್ ನಡೆಸ್ತಾ ಇರೋದು ಬಿ ಜೆ ಪಿನವರು ಡೆಲ್ಲಿನಿಂದ ಹಿಡಿದು ಬೆಂಗಳೂರವರೆಗೂ, ಅದು ಎಷ್ಟು ಸರಿಯಾಗಿದೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಚರ್ಚೆ ಆಗಬೇಕು. ಆಮೇಲೆ ಇಂಥ ಸಮಾಜ I mean ಇಶ್ಯೂಲ್ಲಿ ಸರ್ಕಾರ ಈಗಾಗಲೇ ಮುಖ್ಯಮಂತ್ರಿಗಳಿಗೂ ಸಹ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಪತ್ರವನ್ನು ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟ್ರಿಗೆ ಕಳಿಸಿ ತಮಿಳುನಾಡಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಆಗಿದೆ, ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ವಿವರಗಳು ತರಿಸ್ಕೊಳ್ಳಿ ಅಂತೂ ಆದೇಶವನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಆದೇಶಗಳು ಬರ್ಬೋದು. ಅದು ಸರ್ಕಾರಕ್ಕೆ ಬಿಟ್ಟಿದ್ದು, ಯಾವ ರೀತಿ ತೀರ್ಮಾನ ಮಾಡಬೇಕು, ಯಾವ ರೀತಿ ತೀರ್ಮಾನ ಮಾಡಬಾರ್ದು ಅಂತೇಳಿ. ಮತ್ತು ಅದರ ಜೊತೆಯಲ್ಲಿ ಸಬ್ಜೆಕ್ಟ್ ಇವತ್ತಿನ ದಿವಸ ಇರ್ತಕ್ಕಂಥದ್ದು, ನಾವು ಇದನ್ನು ನೋಡಿದಾಗ ನೀವು ಹೆಚ್ಚಾಗಿ ಈ ಆರ್ ಎಸ್ ಎಸ್ ಶಾಖೆಗಳು ನೋಡಿ ನೋಡಿದರೆ ಅದನ್ನು ಸಂಚಾಲಕರು ಯಾರ್ಯಾರು ಇದ್ದಾರೆ ಅದನ್ನು ನೋಡಿದಾಗ ಅದು ಕೇವಲ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥ ಜನ. ಅದು ನೀವು ಯಾಕೆ ಎಲ್ಲರನ್ನ ಸೇರಿಸ್ಕೊಂಡು ಮಾಡೋದಿಲ್ಲ? ಇವತ್ತಿನ ದಿವಸ ನಾವು ಒಂದು ಹಿಸ್ಟ್ರಿ ಅವ್ರದ್ದು ತಗೊಂಡ್ರೆ ನೀವು ಫ್ರಮ್ the ಇನ್ಸೆಪ್ಷನು ಅದು ಕೇವಲ why it is only with some one particular ಸಮಾಜಕ್ಕೆ ಸೇರಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಇದು ಒಂದು ಪ್ರಶ್ನೆ. ಸೊ ಇದನ್ನು ಎಲ್ಲ ನೋಡಿದಾಗ ಇವತ್ತು ಈ ಚರ್ಚೆ ಇನ್ನೂ ಹೆಚ್ಚಾಗಿ ಆಗಬೇಕು. ಜನಗಳಿಗೆ ಇದರ ಬಗ್ಗೆ ಆರ್ ಎಸ್ ಎಸ್ ಮುಖವಾಡ ಏನಿದೆ ಅದ್ರ ಬಗ್ಗೆ ಜನಗಳಿಗೆ ತಿಳಿಸ್ಕೊಡ್ಬೇಕು. ಜನಗಳಿಗೆ ಇದನ್ನು ಅವರು ಹೆಚ್ಚಾಗಿ ನಮ್ಮ ಈ ಅಹಿಂದ ಸಂಘಟ ಅಹಿಂದ ಜನ ಸಮಾಜ ಏನಿದೆ ಅದ್ರ ಬಗ್ಗೆ ಅಲ್ಲಿಂದ ಹೆಚ್ಚಾಗಿ ಆ ಜನ ಅವರು ತಗೊಳ್ಳೋದಕ್ಕೆ ಇಚ್ಛೆ ಪಡ್ತಾರೆ. ಅವರಂತೂ ಮುಂದೆ ಬರೋದಿಲ್ಲ. ಇಲ್ಲಿ ಹಿಂದಿರ್ತಕ್ಕಂಥ ಸಮಾಜಗಳು ಒ ಬಿ ಸಿ ಆಗಿರ್ಬೋದು, ದಲಿತರಾಗಿರ್ಬೋದು, ಇವ್ರನ್ನ ಮುಂದೆ ತರಲಿಕ್ಕೆ ಅವಕಾಶ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಅದನ್ನು ನಾವು ಅಹಿಂದ ಮುಖಂಡರುಗಳಾಗಿರ್ಬೋದು, ದಲಿತ ನಾಯಕರುಗಳಾಗಿರ್ಬೋದು, ಒ ಬಿ ಸಿ ನಾಯಕರುಗಳಾಗಿರ್ಬೋದು, ನಾವು ಸಮಾಜದಲ್ಲಿ ಈ ತಿಳುವಳಿಕೆಯನ್ನು ಕೊಡಬೇಕು. ಈ ಒಂದು ಆರ್ಗನೈಸೇಷನ್ನು ಇದು ಯಾವುದೋ ಇವತ್ತುವರೆಗೂ ನಿಮಗೆ ಅಷ್ಟೊಂದು ಇದರ ಬಗ್ಗೆ ರಾಜ್ಯದ ರಾಷ್ಟ್ರದ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ನೀವು ಈ ಆರ್ಗನೈಸೇಷನ್ನು ರಿಜಿಸ್ಟರ್ ಮಾಡಬೇಕಾಗಿತ್ತು. ಇವತ್ತವರೆಗೂ ರಿಜಿಸ್ಟ್ರೇಷನ್ ಆಗಿಲ್ಲ. ಇವತ್ತವರೆಗೂ ನಿಮ್ಮ ಅಕೌಂಟ್ ಏನಿದೆ, ನಿಮ್ಮ ಆಡಿಟ್ ಬ್ಯಾಲ ಆಡಿಟ್ ಯಾವುದಾದ್ರು ಒಂದು ಬ್ಯಾಲೆನ್ಸ್ ಶೀಟ್ ಮಾಡಿದ್ದೀರಾ ನೀವು? ಇಲ್ಲ ಯಾವುದಾದ್ರು ಒಂದು ಲೆಕ್ಕಾಚಾರ ಇದೆಯಾ ನಿಮ್ಮಲ್ಲಿ? ನಿಮ್ಮಲ್ಲಿ ನೀವು ಸಾಕಷ್ಟು ಒಂದು ಸ ಈ ಇಷ್ಟು ವರ್ಷ ನೂರು ವಾರ ವರ್ಷ ನೂರು ವರ್ಷ ಹಿಸ್ಟ್ರಿ ಇದೆ ಅಂತ ಹೇಳ್ತೀರಾ ನೀವು. ನೂರು ವರ್ಷ ಈ ಸಂಘ ಈಗಾಗಲೇ ಇಡೀ ದೇಶದಲ್ಲಿ ನಡ್ಸ್ಕೊಂಡು ಬಂದಿದ್ದೀರಾ ನೀವು. ಯಾವುದಾದ್ರು ಒಂದು ಅಕೌಂಟಬಿಲಿಟಿ ಇದೆಯಾ? ಯಾವುದೇ ಅಕೌಂಟಬಿಲಿಟಿ ಇಲ್ಲ. ಯಾವುದೋ ಒಂದು I mean ನೀವು ಅಕೌಂಟಬಿಲಿಟಿ ಇರಲಿ, ಒಂದು ಆಡಿಟ್ ಮಾಡಲಿಲ್ಲ ನೀವು, ಒಂದು ಈ ಸಂಘ ನೀವು ರಿಜಿಸ್ಟರ್ ಮಾಡಲಿಲ್ಲ ನೀವು. ಸೊ ಇದನ್ನೆಲ್ಲ ನೋಡಿದಾಗ ನಿಜವಾಗಲೂ ಸರ್ಕಾರ ಇದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ನೋಡಿ ಚರ್ಚೆ ಮಾಡಿ ಇದ್ರ ಬಗ್ಗೆ ತೀರ್ಮಾನ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಸರ್ಕಾರಕ್ಕೂ ಸಹ ಆಗ್ರಹಿಸ್ತೀನಿ. ಮತ್ತು ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಗೆ ದಯವಿಟ್ಟು ಎಲ್ಲರೂ ತಿಳ್ಕೊಳ್ಬೇಕು, ಆರ್ ಎಸ್ ಎಸ್ನವರು ಪ್ರತ್ಯೇಕವಾಗಿ ತಿಳ್ಕೊಳ್ಬೇಕು. ಪ್ರಿಯಾಂಕ್ ಖರ್ಗೆ ಒಬ್ಬರಿಲ್ಲ, ಪ್ರಿಯಾಂಕ್ ಖರ್ಗೆ ಜೊತೆಗೆ ಕೋಟ್ಯಾಂತರ ಜನ ಜನ ಜೊತೆಯಲ್ಲಿದ್ದಾರೆ. ಅವ್ರ ಜೊತೆಗೆ ಇಡೀ ನಮ್ಮ ಒ ಬಿ ಸಿ ಸಮಾಜ ಆಗಿರ್ಬೋದು, ದಲಿತರಾಗಿರ್ಬೋದು, ಮೈನಾರಿಟೀಸ್ ಆಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ನಾವು ಇಡೀ ರಾಜ್ಯದಲ್ಲಿ ನಾವು ಅವ್ರ ಜೊತೆಗಿದ್ದೀವಿ. ಅವ್ರು ಮಾಡಿರ್ತಕ್ಕಂಥ ಒಂದು ಸಂದೇಶ ಏನು ಕೊಟ್ಟಿದ್ದಾರೆ, ಮಾಡಿರ್ತಕ್ಕಂಥ ಇದನ್ನು ಸರ್ಕಾರಕ್ಕೆ, ಚೀಫ್ ಮಿನಿಸ್ಟರ್ಗೆ ಬರೆದಿರ್ತಕ್ಕಂಥ ಪತ್ರಕ್ಕೆ ನಾವೆಲ್ಲ ಅವ್ರ ಜೊತೆಗೆ ನಿಂತಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.